Ullal ದ ಶ್ರೀ ಚೀರುಂಭ ಭಗವತಿ ಕ್ಷೇತ್ರದಲ್ಲಿ ಈ ಬಾರಿಯ ನಡಾವಳಿ ಉತ್ಸವ ಏಪ್ರಿಲ್ ಆರು ಶನಿವಾರ ನಡೆಯಲಿದ್ದು, ಕ್ಷೇತ್ರದಲ್ಲಿ ಸಕಲ ಸಿದ್ಧತೆಗಳು ಪೂರ್ಣಗೊಂಡಿದೆ. ಶುಕ್ರವಾರ ಬ್ರಹ್ಮಶ್ರೀ ಉಚ್ಚಿಲತ್ತಾಯ ಪದ್ಮನಾಭ ತಂತ್ರಿವರ್ಯರ ಮಾರ್ಗದರ್ಶನದಲ್ಲಿ ವೈದಿಕರು ಗಣಹೋಮ, ಸ್ಥಳ ಶುದ್ಧಿ ಕಾರ್ಯಕ್ರಮಗಳನ್ನು ನೆರವೇರಿಸಿದ ಬಳಿಕ ಆರತಿ ಬೆಳಗಿದರು. ಶನಿವಾರ ಬೆಳಗ್ಗೆ ಗಂಟೆ ಹತ್ತಕ್ಕೆ ಭಂಡಾರ ಏರಲಿದ್ದು, ರಾತ್ರಿ ಗಂಟೆ ಹತ್ತರಿಂದ ನಡಾವಳಿ ಉತ್ಸವ ಆರಂಭಗೊಳ್ಳಲಿದೆ. ಸಾಂಸ್ಕೃತಿಕ ಕಾರ್ಯಕ್ರಮಗಳ ಅಂಗವಾಗಿ ರಾತ್ರಿ ಏಳರಿಂದ ಏಳು ಮೂವತ್ತರವರೆಗೆ ಶ್ರೀ ಚೀರುಂಭ ಭಗವತಿ ಕಲಾಪೋಷಕ ಬಳಗದವರಿಂದ ವೈವಿಧ್ಯಪೂರ್ಣ ನೃತ್ಯ ಪ್ರದರ್ಶನ ತಿರುವಾದಿರಂ ನಡೆಯಲಿದೆ. ರಾತ್ರಿ ಗಂಟೆ ಏಳು ಮೂವತ್ತರಿಂದ ಎಂಟು ಮೂವತ್ತರವರೆಗೆ ಮಂತ್ರ ನಾಟಿಕಲಾ ಗುರುಕುಲ ರಿಜಿಸ್ಟರ್ಡ್ Ullala ಪ್ರಸ್ತುತಪಡಿಸುವ ರುದ್ರ ವೀರಭದ್ರ ಭರತನಾಟ್ಯ ರೂಪಕ ಪ್ರದರ್ಶನಗೊಳ್ಳಲಿದೆ. ಶುದ್ಧ ಕಲಶದ ಸಂದರ್ಭದಲ್ಲಿ ಆಡಳಿತ ಮುಕ್ತಸ್ಥರಾದ ಗಂಗಾಧರ ಉಳ್ಳಾಲ್, ಅಧ್ಯಕ್ಷರಾದ ಚಂದ್ರಹಾಸ ಉಳ್ಳಾಲ್, ಪ್ರಧಾನ ಕಾರ್ಯದರ್ಶಿ ಯಶವಂತ ಉಚ್ಚಿಲ್ ಸೇರಿದಂತೆ ಪದಾಧಿಕಾರಿಗಳು ಹಾಗೂ ತರವಾಡು ಮತ್ತು ನಾಲ್ಕು ಊರಿನ ಗುರಿಕಾರರು ಹಾಜರಿದ್ದರು.
शुम्भध्वंसिनि संहराशुदुरितं दुर्गे नमस्तेऽम्बिके। काळीं मेघसमप्रभां त्रिनयनां वेतालकण्ठस्थितां खड्गं खेटकवालदारयशिरः कृत्वा कराग्रेषु च भूतप्रेतपिशाचमातृसहितां दस्रजालं कृतां दे दुष्टमसूरिका ವಿಪದಾಂ ಸಂಹಾರಿಣೀಮೀಶ್ವರೀಂ ಘೋರೇ ಸಂಹಾರವಹನೌ ಪ್ರಳಯಮುಪಗತೆ ಯಾಹಿ ಕೃತ್ವ ಸ್ಮಶಾನೆ ನೃತ್ಯತ್ಯನ್ಯೋ ನ ಶಕ್ತಿರ್ಜಗದಿದಮಖಿಲಂ ಮುಂಡಮಾಲಾಭಿರಾಮಾಭಿದ್ಯಲ್ ಬ್ರಹ್ಮಾಂಡಭಾಂಡೇ ಪಟುತರನಿನದೈರಟ್ಟಹಾಸೈರುದಾರೈಃ ಸಾಸ್ಮಾಕಂ ವೈರಿವರ್ಗಂ ಶಮಯತುತರಸಾ ಭದ್ರತಾ ಭದ್ರಕಾಳೀ ರಕ್ತಾಂಗೀಂ ರಕ್ತವಸ್ತ್ರಾಂ ಕರಿವರವಿಲಸಲ್ಕುಂಡಲಾಂ ಚಂಡದಂಷ್ಟ್ರಾಂ ಕಂಠೋದ್ಯಲ್ಮುಂಡಮಾಲಾಂ ಪರಿಸರವಿಲಸಲ್ಭೂತವೀಷಾದಿವೃಂದಾಂ ಘೋರಾಂ ಘೋರಟ್ಟಹಾಸಾಂ ಕರಕಲಿತಕಪಾಲಾಸಿರೌದ್ರಾಂ ತ್ರಿನೇತ್ರಾಂ ಶತ್ರೂಣಾಂ ಪ್ರಾಣಹಂತ್ರೀಂ ಶುಶ್ರೂಷಿಮಕುಟಾಂ ಭಾವಯೇಲ್ಭದ್ರಕಾಳೀಂ ಶರಣಾಗತದೀನಾರ್ಥಪರಿತ್ರಾಣಪರಾಯಣೇ ಸರ್ವಸ್ಯಾರ್ತಿಹರೇ ದೇವಿ ನಾರಾಯಣಿ ನಮೋಸ್ತುತೆ. ಕರ್ಮಾದೌ ಕರ್ಮಮಧ್ಯೆ ಚ ಕರ್ಮಾಂತೆ ಚ ಪುನಃ ಪುನಃ ದೇವತಾಃ ಪ್ರಾರ್ಥನಂ ಕುರ್ಯಾತ್ ಸರ್ವಕಾರ್ಯಾರ್ಥ ಸಿದ್ಧೇ ಅಂತೇಳಿ ಶಾಸ್ತ್ರ ಹೇಳಿದೆ. ಅರ್ಥ ಅಂತ ಹೇಳಿದರೆ, ಕರ್ಮ ಪ್ರಾರಂಭ ಕಾಲದಲ್ಲಿಯೂ ಕರ್ಮ ಮಧ್ಯದಲ್ಲಿಯೂ ಕರ್ಮಾಂತ್ಯಕಾಲದಲ್ಲಿಯೂ ಆ ದೇವಿಯ ಪಾದಾರವಿಂದಗಳಲ್ಲಿ ನಾವು ಶರಣರಾಗಬೇಕಂತೆ. ಹಾಗೆಯೇ ಕರ್ಮ ಪ್ರಾರಂಭ, ಕರ್ಮ ಮಧ್ಯ, ಕರ್ಮಾಂತ್ಯಕಾಲಗಳಲ್ಲಿ ನಾವು ಪುನಃ ಪುನಃವಾಗಿರುವಂತಹ ಪ್ರಾರ್ಥನೆಯನ್ನು ನೆರವೇರಿಸ್ತಾ ಇರಬೇಕಂತೆ ಆ ದೇವಿಯಲ್ಲಿ. ಹಾಗೆಯೇ ನೆರವೇರಿಸ್ತಾ ಇದ್ದರೆ ನಾವು ಮಾಡುವಂತಹ ಪ್ರಾರ್ಥನೆಯು ನಿರ್ಮಲವಾಗಿರುವಂತಹ ಮನಸ್ಸಿನಲ್ಲಿ ಮಾಡುವಂತಹ ಪ್ರಾರ್ಥನೆ ಹಾಗೂ ನಿಷ್ಕಳಂಕವಾಗಿರುವಂತಹ ಮನಸ್ಸಿನಲ್ಲಿ ಮಾಡುವಂತಹ ಪ್ರಾರ್ಥನೆಯಾಗಿದ್ದರೆ ಕರ್ಮ ಪ್ರಾರಂಭ, ಕರ್ಮ ಮಧ್ಯ, ಕರ್ಮಾಂತ್ಯಕಾಲ ಈ ಮೂರು ಘಟ್ಟಗಳಲ್ಲಿ ಯಾವುದಾದ್ರೂ ಒಂದು ಘಟ್ಟದಲ್ಲಿ ನಮ್ಮ ಪ್ರಾರ್ಥನೆಯನ್ನು ದೇವಿ ಸ್ವೀಕಾರ ಮಾಡ್ತಾಳೆ ಅಂತೇಳಿ ಶಾಸ್ತ್ರ ಹೇಳಿದೆ. ಆ ಪ್ರಕಾರವಾಗಿ ವರ್ಷಾವಧಿ ನಡೆಯುವಂತಹ ನಡಾವಳಿ ಉತ್ಸವ, ಆ ಪ್ರಯುಕ್ತವಾಗಿ ಹಿಂದಿನ ದಿವಸ ಸಾನ್ನಿಧ್ಯದಲ್ಲಿ ಬಂದು ಸಾನ್ನಿಧ್ಯವನ್ನು ಶುದ್ಧಿ ಮಾಡುವಂತಹ ಕರ್ಮಾದಿಗಳನ್ನು ವರ್ಷಾವಧಿ ನಾವು ಸಾನ್ನಿಧ್ಯದಲ್ಲಿ ಮಾಡಿಕೊಂಡು ಬರ್ತಿದ್ದೇವೆ. ಆ ಪ್ರಯುಕ್ತವಾಗಿ ಕರ್ಮ ಪ್ರಾರಂಭ ಕಾಲದಲ್ಲಿ ಹೇಳಿದಂತಹ ಪ್ರಾರ್ಥನೆಗಳನ್ನು ಮುಂದಿಟ್ಟುಕೊಂಡು ಆ ಸರ್ವ ವಿಘ್ನಗಳ ನಿವಾರಣೆಗೋಸ್ಕರವಾಗಿ ಶ್ರೇಯಾಂಸಿ ಬಹುವಿಘ್ನಾನಿ ಸಂಭವಂತಿ ಕಲಿಯುಗೆ ಅಂತ ಹೇಳ್ತಾರೆ. ಕಲಿಯುಗದಲ್ಲಿ ಶ್ರೇಯಸ್ಸಾಗಿರುವಂತಹ ಕರ್ಮಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ನಾನಾ ರೀತಿಯಾಗಿರುವಂತಹ ವಿಘ್ನಗಳು ಬರುತ್ತಾ ಇರ್ತದಂತೆ. ಆ ವಿಘ್ನಗಳ ಪರಿಹಾರಕ್ಕೋಸ್ಕರವಾಗಿ ಸರ್ವ ವಿಘ್ನಗಳ ನಿವಾರಣೆಗೋಸ್ಕರವಾಗಿ ಆ ಮಹಾಗಣದೇವರನ್ನು ಮನಸಾರೆ ಸ್ಮರಿಸಿಕೊಂಡು ಗಣಪತಿದೇವರಿಗೆ ಪ್ರಿಯವಾಗಿರುವಂತಹ ಅಷ್ಟ ರೀತಿಯಲ್ಲಿ ನಿರ್ಮಿತವಾಗಿರುವಂತಹ ವಿಶೇಷ ವಿಶೇಷವಾಗಿ ನಿರ್ಮಿತವಾಗಿರುವಂತಹ ಅಷ್ಟದ್ರವ್ಯವನ್ನು ಅಗ್ನಿಮಧ್ಯದಲ್ಲಿ ಆವಾಹನೆಯಾಗಿರುವಂತಹ ಆ ವಿಘ್ನೇಶ್ವರನಿಗೆ ಷೋಡಶೋಪಚಾರವಾಗಿರುವಂತಹ ಹದಿನಾರು ರೀತಿಯ ಉಪಚಾರಗಳಿಂದ ಆ ವಿಘ್ನೇಶ್ವರನನ್ನು ಪೂಜಿಸಿಕೊಂಡು ಪ್ರಿಯವಾಗಿರುವಂತಹ ನೈವೇದ್ಯವನ್ನು ಆಹುತಿ ಕೊಡುವುದರಿಂದಾಗಿ ಬರುವಂತಹ ಸರ್ವ ವಿಘ್ನಗಳು ನಿವಾರಣೆ ಆಗ್ತದೆ ಅಂತೇಳಿ ಶಾಸ್ತ್ರ ಹೇಳಿದೆ. ಆ ಪ್ರಯುಕ್ತವಾಗಿ ಕರ್ಮ ಪ್ರಾರಂಭ ಕಾಲದಲ್ಲಿ ಹೇಳಿದಂತಹ ಪ್ರಾರ್ಥನೆಯನ್ನು ಮುಂದಿಟ್ಟುಕೊಂಡು ಮಾಡಿಸಿಕೊಂಡಂತಹ ಗಣಪತಿ ಹವನ, ಹಾಗೆ ಸಾನ್ನಿಧ್ಯದಲ್ಲಿ ನೆಲೆತಿರುವಂತಹ ಆ ಭಗವತಿಗಳ ಸಾನ್ನಿಧ್ಯ, ಹಾಗೆ ಪರಿವಾರ ದೇವತೆಗಳ ಸಾನ್ನಿಧ್ಯಗಳಲ್ಲಿ ಶುದ್ಧಿ ಕಲಶವನ್ನು ಮಾಡಿಕೊಂಡು ವರ್ಷಾವಧಿ ಹೇಳಿದಂತಹ ನಡಾವತ್ಸವವನ್ನು ನಡಿ ಸಾನ್ನಿಧ್ಯದಲ್ಲಿ ನಡೀಲಿಕ್ಕಿದೆ. ಆ ಪ್ರಯುಕ್ತವಾಗಿ ಮಾಡಿಸಿಕೊಂಡಂತಹ ಸಂಪೂರ್ಣವಾಗಿರುವಂತಹ ಎಲ್ಲ ಪೂಜಾ ಪುರಸ್ಕಾರಗಳನ್ನು ಆ ಸಾನ್ನಿಧ್ಯದಲ್ಲಿರುವಂತಹ ದೇವಿಯು ಸ್ವೀಕಾರ ಮಾಡಿಕೊಂಡು ಶ್ರೇಯಾಂಸಿ ಬಹುವಿಘ್ನಾನಿ ಸಂಭವಂತಿ ಕಲಿಯುಗೆ ಅಂತ ಹೇಳಿದೆ. ಎಲ್ಲ ಕಲಿಯುಗದಲ್ಲಿ ಶ್ರೇಯಸ್ಸಾಗಿರುವಂತಹ ಕರ್ಮಗಳನ್ನು ಮಾಡುವಂತಹ ಸಂದರ್ಭದಲ್ಲಿ ನಾನಾ ರೀತಿಯಾಗಿರುವಂತಹ ವಿಘ್ನಗಳು ತೊಂದರೆಗಳು ಬರ್ತಾ ಇರ್ತಂತೆಯೇ. ಆ ಏನು ವಿಘ್ನಗಳು ತೊಂದರೆಗಳು ಬರ್ತಿದ್ರು ಅದನ್ನೆಲ್ಲವನ್ನು ಕೂಡ ಆ ಜಗತ್ ನಿಯಮಗೆಯಾಗಿ ಈ ಸಾನ್ನಿಧ್ಯದಲ್ಲಿ ನೆಲೆ ನಿಂತಿರುವಂತಹ ಆ ದೇವಿ ಅದನ್ನು ದೂರದೀಗಿಸಿಕೊಟ್ಟು ಈ ಸಾನ್ನಿಧ್ಯದಲ್ಲಿ ಬಂದು ಸೇರುವಂತಹ ಸಮಸ್ತ ಭಗವತ್ ಭಕ್ತಾದಿಗಳಿಗೆ ಕೂಡ ಅವರ ಮನಸ್ಸಿನಲ್ಲಿ ಬರುವಂತಹ ಮನೇಚ್ಛೆಗಳನ್ನೆಲ್ಲ ಆ ದೇವಿ ನೆರವೇರಿಸಿಕೊಟ್ಟು ಸಮಸ್ತ ಜನಪದಕ್ಕೂ ಬರುವಂತಹ ಋಣ, ರೋಗ, ದಾರಿದ್ರ್ಯ, ಪಾಪ, ಕ್ಷುಧ, ಅಪಮೃತ್ಯು, ಭಯ, ಶೋಕ, ಮನಸ್ತಾಪಂತಹ ಹೇಳುವಂತಹ ಯಾವುದೇ ಕರವಾದಂತಹ ದುರ್ನಿಮಿತ್ತಗಳಿದ್ದರೂ ಅದನ್ನು ಪರಿಪೂರ್ಣವಾಗಿ ಪರಿಮಾರ್ಜನೆ ಮಾಡಿಕೊಟ್ಟು ಮುಂದಕ್ಕೆ ಸಕಲರಿಗೂ ಕೂಡ ಉತ್ತರೋತ್ತರವಾದಂತಹ ಶ್ರೇಯಸ್ಸನ್ನು ಧನ ಕನಕ ವಸ್ತು ವಾಹನಾದಿ ಗೋಮಿಶ್ರಿತನ ವಿಚ್ಛಿನ್ನವಾದಂತಹ ಸ್ಥಿರವಾದಂತಹ ಲಕ್ಷ್ಮೀ ಕೀರ್ತಿ ಲಾಭವನ್ನು ಶತ್ರುಪರಾಜಯನ್ನು ಶ್ರುತಾಭೀಷ್ಟವನ್ನೇ ಅನುಗ್ರಹಿಸಿಕೊಟ್ಟು ಸರ್ವತೋಮುಖವಾಗಿರುವಂತಹ ಆರೋಗ್ಯವನ್ನು ಅನುಗ್ರಹಿಸಿಕೊಟ್ಟು ನಡಿಲಿಗಿರುವಂತಹ ನಡಾರಿ ಉತ್ಸವದಲ್ಲಿ ಯಾವುದೇ ಕರವಾದಂತಹ ವಿಘ್ನಗಳು ಬರದಂತೆ ನಿರ್ವಿಘ್ನವಾಗಿ ಆ ದೇವಿ ಚಂದದಲ್ಲಿ ನಮಗೆ ನೆರವೇರಿಸಲಿಕ್ಕಿರುವಂತಹ ಯೋಗಭಾಗ್ಯದ ಅನುಗ್ರಹಿಸಿಕೊಟ್ಟು ಈ ಸಾನ್ನಿಧ್ಯದ ಕೀರ್ತಿಯನ್ನು ಇನ್ನು ಎಲ್ಲ ಕಡೆ ಹೊಗಳುವಂತೆ ಶ್ರವಣವನ್ನು ಮಾಡಿಕೊಳ್ಳಲಿಕ್ಕಿರುವಂತಹ ಯೋಗಭಾಗ್ಯವನ್ನು ಅನುಗ್ರಹಿಸಿಕೊಡಬೇಕು. ದೇವಿಯ ಪದಾರವಿಂದಗಳಲ್ಲಿ ಭಕ್ತಿಪುರಸರವಾಗಿ ಮಾಡಿಕೊಳ್ಳುವಂತಹ ಪ್ರಾರ್ಥನೆ ಪ್ರಸಾದ. ಶರಣಾಗತ ದೀನಾರ್ಥ ಪರಿತ್ರಾಣಪರಾಯಣಿ ಸರ್ವಸ್ಯಾರ್ತಿ ಹರೇ ದೇವಿ ನಾರಾಯಣ ನಮೋಸ್ತುತೇ. ಪ್ರಾರ್ಥನಾಂ ಸಮರ್ಪಯಾಮಿ.
ಎಲ್ಲ ಬುಡ್ಚ.
ಜ್ಞಾನೋದಾನ ಸಮಾನಾಮೇ ಶುದ್ಧ್ಯಂತಾಂ ಜ್ಯೋತಿರ್ಹಂ.